ನಮಸ್ಕಾರ. ಏನು ಇವತ್ತು ನಮ್ಮ ತಾಲೂಕಿನ ಖಾದ್ರಿಪುರ ಗೇಟ್ನಲ್ಲಿರುವ ನಮ್ಮ ಶನೇಶ್ವರ ಸ್ವಾಮಿ ದೇವಸ್ಥಾನ ಹದಿನೈದನೇ ವರ್ಷಕ್ಕೋತ್ಸವಕ್ಕೆ ನಮ್ಮ ಸುದರ್ಶನ ಸ್ವಾಮೀಜಿಯವರು ಬರಲೇಬೇಕು ಅಂತ ಹೇಳಿದರು. ನಾವು ಬೆಳಗ್ಗೆ ಐದು ಗಂಟೆಗೆ ಬಂದು ನಮ್ಮ ತಾಲೂಕಿಗೆ ಮಳೆ ಬೆಳೆ ಚೆನ್ನಾಗಾಗಲಿ, ರೈತರು ಚೆನ್ನಾಗಿರ್ಬೇಕು ಅಂತೇಳಿ ಒಳ್ಳೆ ಪೂಜೆ ಮಾಡಿಸಿದ್ದೀವಿ. ಮಾ ಮತ್ತೆ ಕೆರೆಗಳು ಮಳೆ ಬಿದ್ದು ಕೆರೆಗಳೆಲ್ಲ ಕೋಡಿ ಹೋಗ್ಲಿ ಅಂತೇಳಿ ನಾನು ಮನಸ್ಸು ಕೇಳ್ತಾ, ನಮ್ಮ ಕಾಂಗ್ರೆಸ್ ಪಕ್ಷ ಮುಂದೆ ಚೆನ್ನಾಗಾಗಬೇಕು, ಪಕ್ಷ ನಮ್ಮ ಕೆ ಎಚ್ ಮುನಿಯಪ್ಪ ಅವರ ನೇತೃತ್ವದಲ್ಲಿ ಪಕ್ಷ ಕಟ್ಟಿ ಮತ್ತೆ ಅವರು ಒಬ್ಬ ದಲಿತ ನಾಯಕನಾಗಿರೋದ್ರಿಂದ ಅವರು ಮುಖ್ಯಮಂತ್ರಿ ಆಗಬೇಕು. ಮತ್ತೆ ನಮ್ಮ ತಾಲೂಕಿನ ಜನತೆ ಎಲ್ಲ ದೇವರ ಆಶೀರ್ವಾದ ಮಾಡ್ಬೇಕಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಶಾಸಕರಿಗೂ ಹುಟ್ಟಿನ ಹಬ್ಬ ಇವತ್ತು, ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರಿಗೂ ದೇವರು ಒಳ್ಳೇದು ಮಾಡಿ ತಾಲೂಕು ಒಳ್ಳೆ ಕೆಲಸಗಳು ಮಾಡಬೇಕು ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಇವತ್ತಿನ ದಿನ ನಮ್ಮ ಮುಳಬಾಗಲ್ ತಾಲೂಕಿನ ಮೂಡಲಬಾಗಿಲಿನ ಖಾದ್ರಿಪುರದ ಶ್ರೀ ಶನೇಶ್ವರ ಸ್ವಾಮಿಯ ಹದಿನೈದನೇ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತಿನ ದಿನ ಬೆಳಗ್ಗೆನೆ ಐದು ಗಂಟೆಗೆ ನಾವು ಸುಭಾಷ್ ಗೌಡರು, ನಮ್ಮ ಗಂಡ್ಲಣ್ಣವರು, ಗಣೇಶನವರು, ಇನ್ನು ಅನೇಕ ಭಕ್ತಾದಿಗಳು ಸಹ ಇಲ್ಲಿ ಭಾಗಿಯಾಗಿದ್ದೇವೆ. ಇವತ್ತು ಬಹಳ ಸಂತೋಷದ ದಿನ ಅನ್ಬೋದು. ಯಾಕೆಂತಂದ್ರೆ ಲೋಕ ಕಲ್ಯಾಣಕ್ಕಾಗಿ ನಮ್ಮ ಸುದರ್ಶನ ಸ್ವಾಮಿಗಳು ಸ್ವಾಮಿಯವರ ಒಂದು ಸುದರ್ಶನ ಯಾಗವನ್ನು ಮಾಡಿರ್ತಾರೆ. ಇನ್ನೂ ವಿಜೃಂಭಣೆಯಾಗಿ ನಡೀತಾ ಇದೆ. ಇದೇ ತರ ಪ್ರತಿ ವರ್ಷ ನಡಿಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ನಮ್ಮ ಮುಳಬಾಗಲ್ ತಾಲೂಕಿನ, ವಿಶೇಷವಾಗಿ ಮುಳಬಾಗಲ್ ತಾಲೂಕಿನ ಜನತೆ ಅಷ್ಟೈಶ್ವರ್ಯ, ಆಯುರ ಆರೋಗ್ಯ ಅವ್ರಿಗೆ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ನಾಯಕರಾದ ಕೆ ಎಚ್ ಮುನಿಯಪ್ಪನವ್ರಿಗೆ ಇನ್ನ ಒಳ್ಳೆಯ ಉನ್ನತ ಹುದ್ದೆ ಸಿಗಲಿ, ದಲಿತರಲ್ಲಿ ಸಿ ಎಂ ಆಗುವ ಭಾಗ್ಯ ಅವ್ರಿಗೆ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಸುತ್ತಾ ಈ ಒಂದು ಪೂಜೆಗೆ ನಾವು ಭಾಗಿಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ, ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧೀಜಿಯವರು ಸಹ ಮುಂದಿನ ಪ್ರಧಾನಿಯಾಗಬೇಕು ಅಂತ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಒಂದು ಶುಭ ಹಾರೈಸುತ್ತಾ ಈ ಒಂದು ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಕೊಟ್ಟ ಭಕ್ತಾದಿಗಳಿಗೆ ಎಲ್ರಿಗೂ ಅನ್ಸುತ್ತಾ, ದೇವರಿಗೆ ಮತ್ತೊಮ್ಮೆ ನಮ್ಮ ಮುಳಬಾಗಲ್ ಜನತೆಗೆ ಒಳ್ಳೆಯ ಆಶೀರ್ವಾದ ನೀಡಲಿ, ಒಳ್ಳೆಯ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿರ್ಲಿ ಅಂತ ನಾವು ಭಾವಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶನೇಶ್ವರ ಸ್ವಾಮಿ.